Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ಮುಖ್ಯವಾಗಿ ಹಂಗು ಅಂದ್ರೆ ಆ ಅವಲಂಬನೆ, ಬೇರೆಯವರ ಮೇಲೆ ಅಥವಾ ಬೇರೆ ವಸ್ತುಗಳ ಮೇಲಿರೋ ಅವಲಂಬನೆಯನ್ನ ಅಕ್ಕ ಹೇಗ್ ಬೇಡ ಅಂತಾಳೆ ಅನ್ನೋದ್ರ ಬಗ್ಗೆ.
ಹ್ಮ್ ಹೌದು, ಇಲ್ಲಿ ತುಂಬಾ ಸರಳವಾದ ಅದೇ ತುಂಬಾನೇ ಶಕ್ತಿಯುತವಾದ ಹೋಲಿಕೆಗಳನ್ನ ಬಳಸಿ ಒಂದು ದೊಡ್ಡ ಆಧ್ಯಾತ್ಮಿಕ ಸತ್ಯವನ್ನ ಹೇಳ್ತಾರೆ ಅಕ್ಕ.
ಹೌದು, ಈ ರೂಪಕಗಳು ಅವುಗಳೇ ಇದರ ಜೀವಾಳ ಅಲ್ವಾ?
ಖಂಡಿತ. ಈ ವಚನ ಮೂಲಭೂತವಾಗಿ ಕೇಳೋ ಪ್ರಶ್ನೆ ಏನು ಅಂದ್ರೆ, ನಮ್ಮಲ್ಲೇ ಸಾರವಸ್ತು ಇದ್ದಾಗ ಹೊರಗಿನ ಆಧಾರ ಯಾಕ್ ಬೇಕು? ಇದು ಅವರ ಆಧ್ಯಾತ್ಮಿಕ ನಿಲುವಿನ ಆ, ತಿರುಳು ಅಂತ ಹೇಳಬಹುದು. ಆಂತರಿಕ ಪೂರ್ಣತೆಯ ಹುಡುಕಾಟ.
ಹ್ಮ್ ಮೊದಲ ಸಾಲುಗಳಲ್ಲೇ ನೋಡಿ ಆ ವಿಚಾರಕ್ಕೆ ಒಂದು ಬುನಾದಿ ಹಾಕ್ತಾರಲ್ವಾ, ಚಕ್ರ ಬೆಸಗೈವಡೆ ಅಲಗಿನ ಹಂಗೇಕೆ.
ಹೌದು, ಅಂದ್ರೆ ಮೂಲವನ್ನೇ ಸೃಷ್ಟಿಸುವಾಗ ಅದರ ಒಂದು ತುಣುಕಿನ ಅವಲಂಬನೆ ಆ, ಅದು ಬೇಕಿಲ್ಲ ಅನ್ನೋದು.
ಪೂರ್ತಿ ಚಕ್ರವೇ ಮಾಡೋಕ್ ಬರುವಾಗ ಅದರ ಅಂಚು, ಆ ಸಣ್ಣ ಭಾಗ, ಅದರ ಹಂಗು ಯಾಕೆ ಬೇಕು?
ಸರಿ. ಅದೇ ತರ ಮಾಣಿಕ್ಯದ ಬೆಳಗುಳ್ಳಡೆ ದೀಪದ ಹಂಗೇಕೆ ಅಂದರೆ
ತನ್ನಲ್ಲೇ ಬೆಳಕಿಲುವಾಗ.
ಖಂಡಿತ ಆ ಸಹಜವಾದ ಆಂತರಿಕ ಬೆಳಕಿರುವಾಗ ಹೊರಗಿನ ಆ ಕೃತಕ ದೀಪದ ಅವಶ್ಯಕತೆ ಇಲ್ಲ. ಹಂಗು ಅಂದ್ರೆ ಇಲ್ಲಿ ಅನಗತ್ಯ ಅವಲಂಬನೆ.
ಸರಿ ಸರಿ. ಅಂದ್ರೆ ಚಕ್ರ ಅನ್ನೋದು ಪೂರ್ಣ ರೂಪ, ಅಲಗು ಅದರ ಅಂಶ, ಮಾಣಿಕ್ಯದ್ದು ಸಹಜ ಕಾಂತಿ, ದೀಪದ್ದು ಕೃತಕ ಬೆಳಕು.
ಹೌದು. ಅಕ್ಕ ಹೇಳೋದು ಮೂಲಸತ್ವ ಅಥವಾ ಸಂಪೂರ್ಣತೆ ನಮ್ಮಲ್ಲಿರುವಾಗ ಅದರ ಭಾಗಶಃ ರೂಪಗಳು ಅಥವಾ ಕೃತಕವಾದ ಆಧಾರಗಳು ಯಾಕೆ ಬೇಕು? ಇದು ಸ್ವಾವಲಂಬನೆ.
ತನ್ನಲ್ಲೇ ಇರೋ ಶಕ್ತಿನ ಗುರ್ತಿಸೋ ದಾರಿ ಅಲ್ವಾ?
ಖಂಡಿತವಾಗಿಯೂ ತನ್ನ ಶಕ್ತಿಯ ಅರಿವು.
ಆ ಹೋಲಿಕೆಗಳು ಆ ಸ್ವಾವಲಂಬನೆಯ ವಿಚಾರವನ್ನ ಸ್ಪಷ್ಟಪಡಿಸ್ತವೆ. ಈಗ ಮುಂದಿನ ಸಾಲುಗಳಿಗೆ ಹೋಗೋಣವೇ. ಅಲ್ಲಿ ಈ ಕಲ್ಪನೆ ಅದು ಕೇವಲ ಭೌತಿಕ ಮಟ್ಟದಲ್ಲಿರದೆ ಆಧ್ಯಾತ್ಮಿಕ ಎತ್ತರಕ್ಕೆ ಹೋಗುತ್ತೆ.
ಹೌದು ಹೌದು, ಅಲ್ಲಿ ಹೋಲಿಕೆಗಳು ಇನ್ನೂ ಗಹನವಾಗುತ್ತೆ ನೋಡಿ.
ಪರುಷ ಕೈಯಲುಳ್ಳಡೆ ಸಿರಿಯ ಹಂಗೇಕೆ ಅಂತ.
ಹ್ಮ್ ಪರುಷಮಣಿ ಅಂದ್ರೆ ಅದು ಮುಟ್ಟಿದ್ದೆಲ್ಲ ಚಿನ್ನ ಮಾಡೋ ಕಲ್ಲು ಅಂತ ನಂಬಿಕೆ. ಅದು ಕೈಯಲ್ಲೇ ಇದ್ರೆ ಆಮೇಲೆ ಬೇರೆ ಸಂಪತ್ತು ಸಿರಿ ಅದರ ಹಂಗೆ ಯಾಕೆ ಬೇಕು?
ಸರಿ, ಸಂಪತ್ತಿನ ಮೂಲವೇ ಕೈಲಿದ್ದ ಹಾಗೆ.
ಅದೇ ರೀತಿ ಕಾಮಧೇನು ಕರೆವಡೆ ಕರುವಿನ ಹಂಗೇಕೆ.
ಕಾಮಧೇನು ಅಂದ್ರೆ ಕೇಳಿದ್ದೆಲ್ಲ ಕೊಡುವ ದೈವಿಕ ಹಸು.
ಹೌದು.
ಅದೇ ನೇರವಾಗಿ ಹಾಲು ಕೊಡುವಾಗ ಆ ಕರುವಿಗಾಗಿ ಕಾಯೋದೋ ಅಥವಾ ಕರುವಿನ ಮೂಲಕ ಹಾಲು ಪಡೆಯೋ ಅವಲಂಬನೆ ಯಾಕೆ?
ಹ್ಮ್ ಕರು ಒಂದು ಮಾಧ್ಯಮ ಅಷ್ಟೇ.
ಹೌದು. ಇಲ್ಲಿ ಪರುಷ, ಕಾಮಧೇನು ಇವೆಲ್ಲ ಪರಮಶಕ್ತಿಯ ಸಂಕೇತಗಳು. ಆ ಮೂಲ ಶಕ್ತಿಯೇ ನಮ್ಮ ಕೈಗೆ ಸಿಕ್ಕಾಗ ಅದರಿಂದ ಬರೋ ಸಣ್ಣ ಪುಟ್ಟ ಲಾಭಗಳು,
ಅಂದ್ರೆ ಲೌಕಿಕ ಲಾಭಗಳು, ಸಂಪತ್ತು, ಹಾಲು ಇತ್ಯಾದಿ.
ಹೌದು, ಅವೆಲ್ಲ ಗೌಣ ಆಗ್ಬಿಡುತ್ತೆ, ಅವುಗಳ ಮಹತ್ವ ಕಡಿಮೆ ಆಗುತ್ತೆ.
ಅಂದ್ರೆ ಆ ಪರಮ ಸತ್ಯದ ಅರಿವು ಬಂದಾಗ ಈ ಲೌಕಿಕ ಆಸೆಗಳು ಅಥವಾ ಈ ಅವಲಂಬನೆಗಳು ಅವು ತಾವಾಗಿಯೇ ತಮ್ಮ ಮಹತ್ವ ಕಳ್ಕೊಳ್ಳುತ್ತೆ ಅನ್ನೋ ಅರ್ಥವೇ?
ಖಂಡಿತವಾಗಿಯೂ ಅದೇ ಮುಖ್ಯವಾದ ಅಂಶ. ಇದು ನಮ್ಮನ್ನ ನೇರವಾಗಿ ವಚನದ ಹೃದಯ ಭಾಗಕ್ಕೆ ತಗೊಂಡೋಗುತ್ತೆ.
ಹೌದು, ಆ ಅಂತಿಮ ಸಾಲು, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನ ಲಿಂಗವು ಕರಸ್ಥಳದೊಳಗುಳ್ಳಡೆ ಇನ್ನಾವ ಹಂಗೇಕೆ.
ಆಹಾ, ಇದು ಇದು ಇಡೀ ವಚನದ ಕ್ಲೈಮ್ಯಾಕ್ಸ್, ಅದರ ಸಾರಾಂಶ. ಅಕ್ಕ ಹೇಳೋದು ತನ್ನ ದೇವರು ಚೆನ್ನಮಲ್ಲಿಕಾರ್ಜುನ ಆತ ಕರಸ್ಥಳದಲ್ಲಿದ್ದಾಗ.
ಕರಸ್ಥಳ ಅಂದ್ರೆ ಅಂಗೈಯಲ್ಲಿ ಅಂತಾನಾ ಅಥವಾ?
ಆ ಅದು ಕೇವಲ ಭೌತಿಕವಾಗಿ ಅಂಗೈ ಅಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ತನ್ನ ಅಂತರಂಗದಲ್ಲಿ, ತನ್ನ ಅರಿವಿನಲ್ಲೇ, ತನ್ನೊಳಗೆ ಅವನು ನೆಲೆಸಿದಾಗ.
ಓ ಹಾಗೆ.
ಹೌದು, ಆಗ ತನಗಿನ್ಯಾವ ಹಂಗೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಹಿಂದೆ ಹೇಳಿದ ಆ ಮಾಣಿಕ್ಯ, ಪರುಷ, ಕಾಮಧೇನು ಇದ್ದ ಹಾಗೆ ಚನ್ನಮಲ್ಲಿಕಾರ್ಜುನನೇ ಆ ಪರಮವಸ್ತು, ಆ ಅಂತಿಮ ಸತ್ಯ.
ಆ ಸತ್ಯದ ಅನುಭವವೇ ಎಲ್ಲಕ್ಕಿಂತ ಮಿಗಿಲು.
ಹೌದು, ಆ ಸತ್ಯದ ಅರಿವು ಒಳಗೆ ಮೂಡಿದ ಮೇಲೆ ಹೊರಗಿನ ಯಾವುದೇ ಆಧಾರ, ಅದು ಧಾರ್ಮಿಕ ಆಚರಣೆಗಳಿರ್ಬೋದು, ಸಾಮಾಜಿಕ ಕಟ್ಟುಪಾಡುಗಳಿರ್ಬೋದು, ಭೌತಿಕ ವಸ್ತುಗಳಿರ್ಬೋದು, ಯಾವುದರ ಅವಲಂಬನೆಯೂ ತನಗೆ ಬೇಕಿಲ್ಲ.
ಯಾವುದರ ಹಂಗೂ ಬೇಡ.
ಇದು ಅಕ್ಕನ ದಿಟ್ಟ ನಿಲುವು. ಇದು ಒಂದು ರೀತಿ ಪರಿಪೂರ್ಣ ಆಂತರಿಕ ಸ್ವಾತಂತ್ರ್ಯದ ಘೋಷಣೆ ಇದ್ದ ಹಾಗೆ.
ಹ್ಮ್, ಸ್ಪಷ್ಟವಾಯಿತು. ಹಾಗಾದ್ರೆ ಈ ವಚನ ನಮ್ಗೆ ಹೇಳೋದೇನು ಅಂದ್ರೆ, ನಿಜವಾದ ಶಕ್ತಿ, ನಿಜವಾದ ಅರಿವು, ಆ ದೇವರೊಂದಿಗಿನ ನಿಜವಾದ ಸಂಪರ್ಕ ಅದು ನಮ್ಮೊಳಗೆ ಸಾಧ್ಯವಾದಾಗ ಹೊರಗಿನ ಎಲ್ಲಾ ಅವಲಂಬನೆಗಳು ಅವು ನಿರರ್ಥಕ ಆಗುತ್ತೆ.
ಆವಾಗ ನಿಖರವಾಗಿ ಅದು ಕೇವಲ ವಸ್ತುಗಳ ಮೇಲಿನ ಅವಲಂಬನೆ ಅಷ್ಟೇ ಅಲ್ಲ. ನೀವು ಹೇಳಿದ ಹಾಗೆ ಬಹುಶಃ ಇತರರ ಅಭಿಪ್ರಾಯಗಳು, ಸಮಾಜ ನಮ್ಮಿಂದ ಏನು ನಿರೀಕ್ಷಿಸುತ್ತೆ ಅನ್ನೋ ಹಂಗು, ಅದನ್ನು ಮೀರಿದ ಸ್ಥಿತಿ ಅದು.
ಹೌದು, ಅದು ಒಂದು ದೊಡ್ಡ ಹಂಗಲ್ವಾ?
ಖಚಿತವಾಗಿ ಅಕ್ಕನ ಮಾತುಗಳಲ್ಲಿ ಒಂದು ಒಂದು ಸಾರ್ವಕಾಲಿಕತೆ ಇದೆ ಅಂತ ಅನಿಸುತ್ತೆ. ಅವಲಂಬನೆಯನ್ನ ಪ್ರಶ್ನಿಸೋದು, ಆಂತರಿಕ ಸತ್ಯವನ್ನ ಹುಡುಕೋದು, ಇದು ಕೇವಲ ಅವರ ಕಾಲಕ್ಕಷ್ಟೇ ಅಲ್ಲ, ಇವತ್ತಿಗೂ ಅಷ್ಟೇ ಪ್ರಸ್ತುತ.
ಹ್ಮ್ ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆಯನ್ನು ಕೊಡೋಣವೇ?
ಖಂಡಿತ ಖಂಡಿತ. ಅಕ್ಕ ಇಲ್ಲಿ ಅಗತ್ಯ ಯಾವುದು, ಅವಲಂಬನೆ ಯಾವುದು ಅಂತ ಗುರುತಿಸೋಕೆ ಹೇಳ್ತಾರೆ.
ಹೌದು.
ಈ ವಿಚಾರವನ್ನ ನಾವು ಆಧ್ಯಾತ್ಮಿಕತೆಯ ಆಚೆಗೂ ತಗೊಂಡೋಗ್ಬೋದು ಅಲ್ವಾ? ಉದಾಹರಣೆಗೆ ಇವತ್ತಿನ ಮಾಹಿತಿ ಯುಗವನ್ನೇ ನೋಡಿ.
ಹ್ಮ್ ಎಲ್ಲಾ ಕಡೆ ಮಾಹಿತಿ.
ಹೌದು, ಎಷ್ಟೊಂದು ವಿಷಯಗಳಿಗೆ ನಾವು ಹೊರಗಿನ ಮೂಲಗಳನ್ನೇ ಅವಲಂಬಿಸಿದ್ದೇವೆ. ಗೂಗಲ್ ಇರ್ಬೋದು, ಪುಸ್ತಕಗಳಿರ್ಬೋದು.
ಹೌದು ಹೌದು.
ಆದರೆ ಒಂದು ವಿಷಯದ ಮೂಲಭೂತ ತತ್ವಗಳು, ಅದರ ಸಾರ ಅದು ನಮಗೆ ಸರಿಯಾಗಿ ಅರ್ಥವಾದರೆ ಆಗ ನಾವು ಎಷ್ಟೊಂದು ಸಣ್ಣ ಪುಟ್ಟ ವಿವರಗಳ ಹಂಗನ್ನ ಅಥವಾ ಬೇರೆಯವರ ಅಭಿಪ್ರಾಯಗಳ ಹಂಗನ್ನ ಕಳಚಿಕೊಳ್ಬೋದು.
ಆಗ ಹ್ಮ್ ನಿಜ. ಮೂಲ ತಿಳಿದರೆ ವಿವರಗಳ ಅವಲಂಬನೆ ಕಡಿಮೆಯಾಗುತ್ತೆ.
ಹೌದು, ಯಾವ ರೀತಿಯ ಬೌದ್ಧಿಕ ಅವಲಂಬನೆಗಳಿಂದ ನಾವು ಮುಕ್ತರಾಗಬಹುದು. ಬಹುಶಃ ಇದನ್ನ ಎಲ್ಲರೂ ಸ್ವಲ್ಪ ಯೋಚನೆ ಮಾಡಬಹುದು.
ಒಳ್ಳೆಯ ಚಿಂತನೆ. ಕೇಳುಗರು ಇದರ ಬಗ್ಗೆ ಆಲೋಚಿಸುತ್ತಾರೆ ಅಂದುಕೊಳ್ಳೋಣ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.